ಬೇರೆ ರಾಜ್ಯದ ಚುನಾವಣಾ ಫಲಿತಾಂಶದಲ್ಲಿ ಮಿಶ್ರ ಪ್ರತಿಕ್ರಿಯೆ ಬಂದಿದೆ. ಕರ್ನಾಟಕದಲ್ಲಿ ಗೆಲುವು ಸಾಧಿಸಿ congress ಇತಿಹಾಸವನ್ನ ಸೃಷ್ಟಿಸಿದೆ. mangaluru ಇನಲ್ಲಿ Congress M L C B K Hariprasad ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ಜಾರ್ಖಂಡ್ ಮತ್ತು ಮಹಾರಾಷ್ಟ್ರದಲ್ಲಿ ಮಿಶ್ರವಾದಂಥ ಪ್ರತಿಕ್ರಿಯೆ congress ಗೆ ಬಂದಿದೆ. ಕರ್ನಾಟಕದಲ್ಲಿ ಮೂರು ಬೈ ಎಲೆಕ್ಷನ್ನಲ್ಲಿ ಗೆದ್ದು ಇತಿಹಾಸವನ್ನ ಸೃಷ್ಟಿ ಮಾಡಿದೆ ಅಭೂತಪೂರ್ವ ಗೆಲುವಿನೊಂದಿಗೆ ಅಂತೇಳಿ ಎಂ ಎಲ್ ಸಿ hariprasad ಈ ರೀತಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. bjp ಚುನಾವಣೆ ಮೊದಲು ಸುಳ್ಳು ವದಂತಿ ಹಬ್ಬಿಸಿದ್ರು, ಅಂದರೆ ನಮ್ಮ ಸರ್ಕಾರದ ಬಗ್ಗೆ ಗ್ಯಾರಂಟಿ ವಕ್ಫ್ ವಿಚಾರ ಮಾಡಿ ಅಪಪ್ರಚಾರವನ್ನು ನಡೆಸಿದ್ರು. ಚುನಾವಣೆಗಾಗಿ ಇಡಿ ಬಳಸಿಕೊಂಡಿದ್ರು, ಆಗಿಲ್ಲ ಎಂದ hariprasad. ನೋಡಿ, ಇಡಿಯನ್ನ ಮುಂದೆ ಬಿಟ್ಟರು ಕೂಡ ಏನು ಅವ್ರಿಗೆ ಮ್ಯಾಜಿಕ್ ಮಾಡೋಕ್ಕಾಗಲಿಲ್ಲ, ನಾವೇ ಗೆದ್ದು ಇತಿಹಾಸವನ್ನ ಸೃಷ್ಟಿ ಮಾಡಿದ್ದೇವೆ ಅಂತ mangaluru ಇನಲ್ಲಿ ಬಿ ಕೆ hariprasad ಹೇಳಿದ್ದಾರೆ.
ಹದಿಮೂರು ಮತ್ತು ಇಪ್ಪತ್ತನೇ ತಾರೀಕು ನಡೆದಂಥ ರಾಜ್ಯದ ಮತ್ತು ದೇಶದಾದ್ಯಂತ ನಡೆದಂಥ ಚುನಾವಣೆ ಫಲಿತಾಂಶಗಳನ್ನು ನೋಡಿದಾಗ ಒಂದು ಮಿಶ್ರ ಪ್ರತಿಕ್ರಿಯೆ ಮತ್ತು ಫಲಗಳು ಸಹ ಸಿಕ್ಕಿರ್ತಕ್ಕಂಥ ತಾವೆಲ್ಲರೂ ಸಹ ಗಮನಿಸಿದ್ದೀರಿ. ಕರ್ನಾಟಕ ರಾಜ್ಯದ ವಿಚಾರವನ್ನು ತೆಗೆದುಕೊಂಡಾಗ ಮೂರು ಉಪಚುನಾವಣೆಗಳಲ್ಲಿ ಎರಡು ಕ್ಷೇತ್ರ ವಿರೋಧ ಪಕ್ಷದ ಹಿಡಿತದಲ್ಲಿದ್ದಂಥದ್ದು, ಒಂದು ಕ್ಷೇತ್ರ congress ಪಕ್ಷದ ಹಿಡಿತದಲ್ಲಿದ್ದಂಥದ್ದು. ವಿರೋಧ ಪಕ್ಷದಲ್ಲಿದ್ದಂತಹ ಕ್ಷೇತ್ರಗಳಲ್ಲಿ ಅಭೂತಪೂರ್ವವಾದ ಯಶಸ್ಸನ್ನು congress ಪಕ್ಷ ಸಾಧನೆ ಮಾಡಿದೆ. ಮತ್ತೊಂದು congress ಪಕ್ಷದ ಸ್ಥಾನವನ್ನು ಉಳಿಸ್ಕೊಂಡಿರ್ತಕ್ಕಂಥದ್ದು ನೋಡಿದಾಗ ಇದು ಕರ್ನಾಟಕ ರಾಜ್ಯದಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿದೆ. ಕಾರಣ ಇಷ್ಟೇ, ಚುನಾವಣೆ ಮೊದಲು ಕರ್ನಾಟಕ ರಾಜ್ಯದಲ್ಲಿ ವಿರೋಧ ಪಕ್ಷದವರು ಹಲವಾರು ಷಡ್ಯಂತ್ರಗಳನ್ನು, ಕುತಂತ್ರಗಳನ್ನು ಮತ್ತು ಅಪಪ್ರಚಾರಗಳನ್ನು, ಸುಳ್ಳು ವದಂತಿಗಳನ್ನು ಇಡೀ ರಾಜ್ಯದಲ್ಲಿ ಹಬ್ಬಿಸಿ congress ಪಕ್ಷದ ಜನಪ್ರೀತಿ ಜನಪ್ರಿಯತೆಯನ್ನು ಕುಗ್ಗಿಸಲು ಪ್ರಯತ್ನ ಮಾಡಿದಂಥದ್ದು ಜನಸಾಮಾನ್ಯರು ಸಹ ನೋಡಿದ್ದಾರೆ. ಮೊದಲನೇದಾಗಿ ನಾವು ಕೊಟ್ಟಂಥ ಐದು ಗ್ಯಾರಂಟಿಗಳ ಬಗ್ಗೆ, ತದನಂತರ ವಕ್ಫ್ ವಿಚಾರದಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಕ್ಕಂಥದ್ದು, ಭ್ರಷ್ಟಾಚಾರದ ಆರೋಪಗಳನ್ನು ಮಾಡ್ತಕ್ಕಂಥದ್ದು. ರಾಷ್ಟ್ರದ ರಾಜಕಾರಣವನ್ನು ನೋಡಿದಾಗ ಜಾರ್ಖಂಡ್ ವಿಚಾರದಲ್ಲಿ ಅಲ್ಲಿ ಜಾರ್ಖಂಡ್ ಮುಕ್ತಿ ಮುಕ್ತಿ ಮೋರ್ಚಾ, congress ಪಕ್ಷ, ರಾಷ್ಟ್ರೀಯ ಜನತಾದಳ ಮತ್ತು C P I M L ನ ಜೊತೆ ನಮ್ಮ ಒಂದು ಸರ್ಕಾರ ರಚನೆ ಮಾಡಿದ್ವಿ. ಇವರು ನುಸುಳುಕೋರು ಬಂದಿದ್ದಾರೆ ಜಾರ್ಖಂಡ್ಗೆ ಅಂಥೇಳಿ ನಮ್ಮ ಗಡಿಯಲ್ಲಿ ಗಡಿ ರಕ್ಷಣೆ ಮಾಡ್ತಕ್ಕಂಥ ಸೈನಿಕರಿಗೂ ಸಹ ಅಪಮಾನ ಮಾಡ್ತಕ್ಕಂಥದ್ದು ನಾವೆಲ್ಲರೂ ಸಹ ಗಂಭೀರವಾಗಿ ತೆಗೆದುಕೊಂಡಿದ್ವಿ. ಆದ್ದರಿಂದ ಇವರು ನುಸುಳುಕೋರರ ಲಿಸ್ಟ್ ಹನ್ನೊಂದು ವರ್ಷ ಅಧಿಕಾರದಲ್ಲಿದ್ದಾರೆ. ಇವತ್ತಿಗೂ ಸಹ ಎಷ್ಟು ಜನ ನುಸುಳುಕೋರರಿದ್ದಾರೆ ಅಂತ ಪಾರ್ಲಿಮೆಂಟ್ಗಾಗಲಿ ಅಥವಾ ಈ ದೇಶದ ಜನ ಜನತೆಗಾಗಲಿ ತಿಳಿಸಿಲ್ಲ. ಆದ್ದರಿಂದ ಜನತೆ ಇವರ ಸುಳ್ಳು ಪ್ರಚಾರಕ್ಕೆ ಅಥವಾ ಬೂಟಾಟಿಕೆ ಪ್ರಚಾರಕ್ಕೆ ಬೆಲೆ ಕೊಡದೆ ಚ ಜಾರ್ಖಂಡಲ್ಲಿ ಒಂದು ಲ್ಯಾಂಡ್ ಸ್ಲೈಡ್ ವಿಕ್ಟ್ರಿ ಅಂತ ಏನು ಹೇಳ್ತಾರೆ, ಆ ರೀತಿ congress ಪಕ್ಷ ನಮ್ಮೆಲ್ಲ ಸ್ಥಾನಗಳನ್ನು ಸಹ ಉಳಿಸ್ಕೊಂಡಿದ್ದೀವಿ. ಆರ್ ಜೆ ಡಿ ಅವರ ಬಲವನ್ನು ವೃದ್ಧಿ ಮಾಡಿಕೊಂಡಿದ್ದಾರೆ. ಕಮ್ಯುನಿಸ್ಟ್ ಪಕ್ಷ ಮೊದಲನೇ ಬಾರಿಗೆ ಎರಡು ಸೀಟನ್ನು ಗೆದ್ದಿದ್ದಾರೆ.